ಇದೊಂದು ಅತ್ಯಂತ ಅದ್ಭುತ ಗಳಿಗೆ ನನ್ನ ಬದುಕಿನಲ್ಲಿಯೂ ಕೂಡ ಮತ್ತು ನಿಮ್ಮೆಲ್ಲರೊಡನೆ ಕೂಡಿ ಈ ಮಾತಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಕೂಡ. ಏಕೆಂದರೆ ಈ ಗೌರವ ನನಗೆ ಮಾತ್ರ ಸಂದದ್ದು ಅಲ್ಲ ಅನ್ನುವಂಥದ್ದು ನನ್ನ ಅಭಿಪ್ರಾಯ. ಈ ನನ್ನ ಕತೆಗಳಿಗೆ ಜೀವ ತುಂಬಿದ ಈ ನಗರ, ಇಲ್ಲಿ ನಿಮ್ಮೊಡನೆ ಒಡನಾಟದಿಂದ ರೂಪುಗೊಂಡಂತಹ ಸಾಹಿತ್ಯ, ನಿಮ್ಮ ಮತ್ತು ನಮ್ಮ ಈ ಬೀದಿಗಳಲ್ಲಿ ಓಡಾಡಿದ್ದೇನೆ, ನಿಮ್ಮೆಲ್ಲರ ಜೊತೆಯಲ್ಲಿ ಸೇರಿ ಹೋರಾಟವನ್ನು ಮಾಡಿದ್ದೇವೆ, ಸಾಮಾಜಿಕ ನ್ಯಾಯಕ್ಕಾಗಿ ನಮ್ಮ ಗಂಟಲು ಬಿರಿಯುವಂತೆ ಅರ್ಚಿದ್ದೇನೆ, ಘೋಷಣೆಗಳನ್ನು ಕೂಗಿದ್ದೇನೆ. ಆ ಹೊತ್ತು ಸಮಯ ಕೈ ಮೀರಿದೆ, ಇದನ್ನ ಬಿಡೋಕ್ಕೆ ಸಾಧ್ಯ ಇಲ್ಲ ಅಂತ ಅಂದಾಗ ಪೊಲೀಸ್ನವರು ಬಂದು ವ್ಯಾನಿಗೂ ಹತ್ತಿಸಿದ್ದಾರೆ. ಇದೆಲ್ಲ ಸಾಧ್ಯವಾದದ್ದು ಈ ನಗರದ ಬೀದಿಗಳಲ್ಲಿ ನಿಮ್ಮ ಆತ್ಮವಿಶ್ವಾಸದಿಂದ, ನಿಮ್ಮ ಧೈರ್ಯದಿಂದ ಮತ್ತು ನಿಮ್ಮ ಒಡನಾಟದಿಂದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸ್ನೇಹಿತರೆ, ನನ್ನ ಬರವಣಿಗೆ ಅನ್ನುವಂಥದ್ದು ಇದೊಂದು ಒಂಟಿಯಾದ ಕ್ರಿಯೆ ಅಲ್ಲ, ಇದು ಒಂದು ಸಂವಾದ. ಈ ಸಂವಾದ ಇತಿಹಾಸದೊಂದಿಗೆ, ಮಾನವೀಯತೆಯೊಂದಿಗೆ ಮತ್ತು ಹೇಳಲಾಗದ ಕಥೆಗಳೊಂದಿಗೆ ನಾನು ಬರೆಯುವುದು ನಮ್ಮ ಗುರುತುಗಳ ಐಡೆಂಟಿಟಿಯ ಸಂಕೀರ್ಣತೆಯನ್ನು ಅನ್ವೇಷಿಸುವ ಸಲುವಾಗಿ, ಅರ್ಥ ಮಾಡಿಕೊಳ್ಳುವ ಸಲುವಾಗಿ, ಮೌನವನ್ನು ಮುರಿಯುವುದಕ್ಕೆ ಮುರಿಯುವುದರ ಸಲುವಾಗಿ, ಈ ದೈನಂದಿನ ಜೀವನದ ಅದ್ಭುತಗಳನ್ನು ಆಚರಿಸಲು ಸಾಹಿತ್ಯ ಅದರ ಮೂಲದಲ್ಲಿ ಒಂದು ಸಹಾನುಭೂತಿಯ ಕ್ರಿಯೆ. ನನ್ನ ಬರಹ ನೀವು ಮೆಚ್ಕೊಂಡಿದ್ರೆ, ನೀವು ಕಾಣಿಸ್ಕೊಂಡಿದ್ರೆ, ಅಥವಾ ನಿಮ್ಮ ಮನಸ್ಸನ್ನು ಕದಡಿದ್ರೆ, ಈಗ ಅನುಪಮ ಮೇಡಮ್ ಹೇಳಿದಾಗೆ ನನ್ನ ಕಣ್ಣಲ್ಲಿ ನೀರು ಬಂತು ಅಂತ ನಿಮ್ಮಲ್ಲಿ ನಿಮ್ಮನ್ನು ಕದಡಿದ್ರೆ ಅದು ನಿಜವಾಗಿಯೂ ನನ್ನ ಬರವಣಿಗೆಯ ಉದ್ದೇಶ ಸಫಲ ಆಯಿತು, ನನ್ನ ಬದುಕಿನ ಉದ್ದೇಶ ಸಫಲ ಆಯಿತು ಅಂತ ಹೇಳಿದ್ದೇನೆ. ಸ್ನೇಹಿತರೆ, ಮೊನ್ನೆ ತಮಿಳುನಾಡಿನ ಸಂಸದೆ ಕನಿಮೋಳಿ ಹೊರದೇಶದಲ್ಲಿದ್ದರು. ಆಗ ಆ ಆಕೆ ಹೊರದೇಶದಲ್ಲಿದ್ದಾಗ ಅಲ್ಲಿನ ಪತ್ರಕರ್ತರು ಒಂದು ಸ್ವಲ್ಪ ಅಂದ್ಕೊಂಡ್ರೆ ಕ್ಲಿಷ್ಟಕರ ಪ್ರಶ್ನೆ, ಇಲ್ಲದೆ ಇದ್ರೆ ಬಹಳ ಸರಳವಾದಂಥ ಪ್ರಶ್ನೆ ಅದು. ಅವ್ರಿಗೆ ಕೇಳಿದರು, ನಿಮ್ಮ ದೇಶದ ರಾಷ್ಟ್ರ ಭಾಷೆ ಯಾವುದು? ಯಾಕೆಂದರೆ ಆಕೆ ತಮಿಳರು, ತಮಿಳು ಮತ್ತು ಹಿಂದಿಗೂ ಕೂಡ ಆಗೋದಿಲ್ಲ, ಹಿಂದಿ ಬೇಡ ಅಂತ ಆಗೋದಿಲ್ಲ ಅಂದರೆ ಹಿಂದಿ ಹೇರಿಕೆ ಬೇಡ ಅಂತ ಹೇಳ್ತಾ ಇದ್ದಾರೆ. ಹಿಂದಿ ಅನ್ನೋದು ಭಾರತದ ರಾಷ್ಟ್ರ ಭಾಷೆ ಅನ್ನೋದು ಆ ಕೇಳಿದಂಥ ಪತ್ರಕರ್ತರ ಅಭಿಪ್ರಾಯ. ಹೀಗಾಗಿ ಸ್ವಲ್ಪ ಇವರನ್ನು ಗಾಬರಿಗೊಳಿಸೋಣ ಅಥವಾ ಇವರನ್ನು ಸ್ವಲ್ಪ ಸಿಕ್ಕಾಕ್ಸೋಣ ಅನ್ನೋ ಉದ್ದೇಶದಿಂದ ನಿಮ್ಮ ದೇಶದ ರಾಷ್ಟ್ರ ಭಾಷೆ ಯಾವುದು ಅಂತ ಕೇಳಿದರು. ಅದಕ್ಕೆ ಕನಿಮೋಳಿ ಉತ್ತರ ಕೊಟ್ಟರು, ನನ್ನ ದೇಶದ ರಾಷ್ಟ್ರಭಾಷೆ ಬಹುತ್ವ ಬಹುತ್ವ ಮತ್ತು ಸಹಿಷ್ಣುತೆ ಅಂತ ಹೇಳಿದರು. ನಾನು ಕೂಡ ಎಂದಿನಿಂದಲೂ ನಾನು ಅದನ್ನು ಓದಿದ ತಕ್ಷಣ ವಾಹ್ ವಾ ಎಂಥ ಉತ್ತರ ಕೊಟ್ಟಿದ್ದಾರೆ, ನನ್ನ ಕನಸು ಮನಸ್ಸಿನಲ್ಲೂ ಮೂಡಿರಲಿಲ್ಲ, ಎಂಥ ಅದ್ಭುತ ಉತ್ತರ ಕೊಟ್ಟರು ಅಂತ ಹೇಳ್ಬಿಟ್ಟು ನಾನೇ ಅದನ್ನು ಸಂತೋಷವನ್ನು ಅನುಭವಿಸಿದೆ. ಈ ಥರದ ಸಿಕ್ಕಿ ಬೀಳಿಸುವ ಕ್ರಿಯೆ ಕನ್ನಿಮೋಳಿಗೆ ಕೂಡ ಆಗಲಿಲ್ಲ, ನನಗೂ ಆಯಿತು. ನಾ ಈ ಒಂದು ಬುಕರ್ನ ಪ್ರಶಸ್ತಿಯನ್ನು ಅನೌನ್ಸ್ ಮಾಡಿದಾಗಲೇ ರಾತ್ರಿ ಮೂರುವರೆ ನಾಲ್ಕು ಗಂಟೆ ಆಗಿತ್ತು ಅಲ್ಲಿಂದು, ಇಲ್ಲಿ ರಾತ್ರಿ ಎರಡೂವರೆ ಆಗಿತ್ತು. ನಂತರ ಅದೆಲ್ಲ ಪ್ರಕ್ರಿಯೆ ಎಲ್ಲ ಮುಗಿದು ನಾವೆಲ್ಲ ಮಲಗಲಿಕ್ಕೆ ಹೋದಾಗಲೇ ನಾಲ್ಕು ಗಂಟೆ ಆಗಿತ್ತು. ಏಳು ಗಂಟೆಗೆ ನಮ್ಮನ್ನು ಕರ್ಕೊಂಡು ಬಿ ಬಿ ಸಿ ಸ್ಟುಡಿಯೋಗೆ ಹೋದರು. ನಮ್ಮ ತಂಡ ಹೊರಗಡೆ ನಿಂತಿತ್ತು. ನಮ್ಮ ತಂಡ ಅಂದರೆ ಅಲ್ಲಿ ಲಂಡನ್ನಲ್ಲಿ ಆ್ಯಂಡ್ ಅದರ್ ಸ್ಟೋರೀಸ್ ನನ್ನ ಈ ಇಂಗ್ಲೀಷ್ ಅವತರಣಿಕೆಯನ್ನು ಪಬ್ಲಿಷ್ ಮಾಡಿದ್ದಂಥವರು. ಅವರ ಎಂಟೈರ್ ಒಂದು ಪಬ್ಲಿಸಿಟಿ ಟೀಮ್ ನಮ್ಮ ಜೊತೆಲಿದ್ದು ಮತ್ತು ಅವರೆಲ್ಲ ಯುರೋಪಿಯನ್ಗಳಾಗಿದ್ದರು, ಲಂಡನ್ ನಿವಾಸಿಗಳಾಗಿದ್ದರು. ಅಲ್ಲಿ ಬಿ ಬಿ ಸಿ ಸ್ಟುಡಿಯೋ ನಿಜವಾಗ್ಲೂ ನನ್ನ ಗಂಡ ಅತ್ಯಂತ ಉತ್ತಮವಾದಂಥ ಸ್ಟುಡಿಯೋ. ಆದರೆ ಆ ಸ್ಟುಡಿಯೋದಲ್ಲಿ ಒಂದು ರೆಕಾರ್ಡಿಂಗ್ ಅಥವಾ ಏನು ಬ್ರಾಡ್ಕಾಸ್ಟ್ ಅಥವಾ ಟೆಲಿಕಾಸ್ಟ್ ರೂಮ್ ಇದೆ, ಅದರಿಂದ ಹೊರಗಡೆ ಒಂದು ಕೊಠಡಿ ಇದೆ. ಅಲ್ಲಿ ನಮ್ಮ ತಂಡವನ್ನು ಅಲ್ಲೇ ನಿಲ್ಲಿಸಿ ನನ್ನನ್ನು ಒಳಗಡೆ ಕರ್ಕೊಂಡ್ರು. ಮತ್ತು ಅಲ್ಲಿ ಯಥಾ ಪ್ರಕಾರ ನಿಮ್ಗೆ ಹೆಂಗನ್ನಿಸ್ತು ಅದು ಇದು ಪ್ರಶ್ನೆ ಆದಮೇಲೆ ಮತ್ತೆ ಈ ಪೂರ್ವಗ್ರಹಗಳು ಅವ್ರುಗಳನ್ನ ಹೇಗೆ ಕಾಡತ್ತೆ ಅನ್ನೋದಕ್ಕೆ ಹೇಳ್ತಾ ಇದ್ದೀನಿ. ಬಿ ಬಿ ಸಿಯ ನನ್ನ ಸಂದರ್ಶಕರು ಒಂದು ಪ್ರಶ್ನೆಯನ್ನು ಕೇಳಿದರು, ನೀವು ಒಬ್ಬ ಅಲ್ಪಸಂಖ್ಯಾತ ಮುಸ್ಲಿಂ ಮಹಿಳೆ, ನಿಮಗೆ ಭಾರತ ದೇಶದಲ್ಲಿ ಬದುಕಲಿಕ್ಕೆ ಕಷ್ಟ ಆಗ್ತಾ ಇದೆ, ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಹೇಳಿ ಅಂತ ಕೇಳಿದ್ರು. ಅದಕ್ಕೆ ನಾನು ಅವ್ರಿಗೆ ಹೇಳಿದೆ, ನಾನು ನೀವು ಈಗಿನ ಹಾಲಿ ವಿಷಯವನ್ನು ಕೇಳ್ತಾ ಇದ್ದೀರಿ, ನಾನು ಅದಕ್ಕಿಂತ ಸ್ವಲ್ಪ ಹಿಂದೆ ಹೋಗಲಿಕ್ಕೆ ನಿಮ್ಮ ಪರ್ಮಿಷನ್ ಇದೆ ಅಂತ ಅಂದ್ಕೊಳ್ತೀನಿ. ಈ ಹಿಂದೆ ನೀವು ದೇಶ ಬಿಡುವ ಸಂದರ್ಭದಲ್ಲಿ ಯಾವ ಡಿವೈಡ್ ಅಂಡ್ ರೂಲ್ನ ವಿಷವೃಕ್ಷವನ್ನು ನೆಟ್ಟಿ ಬಂದರೂ ಅಲ್ಲಿ ಅದರ ಫಲ ಬಿಡ್ತಾ ಇದೆ, ಅದರ ಶ್ರೇಯಸ್ಸೆಲ್ಲ ನಿಮಗೇನೆ ಅಂದೆ.
ಬಹುಶಃ ಅದು ಹೇಳಬೇಕು ಬೇಡವೋ ಅನ್ನೋದು ಒಂದು ಗಳಿಗೆ ನನ್ನ ಮನಸ್ಸಿನಲ್ಲಿ ಬಂದಿದ್ದು. ಮತ್ತು ನಮ್ಮ ಬರ್ಗೂರು ಹೇಳಿದಾಗೆ ಅದೊಂಥರ ಬಂಡಾಯದ ಧೈರ್ಯ, ಅದು ಇದ್ದದನ್ನು ನೇರವಾಗಿ ಏನು ವಿಷಯ ಅನ್ನೋದನ್ನು ಅವ್ರಿಗೆ ತಿರುಗಿ ಮುಟ್ಟಿಸ್ತಕ್ಕಂಥ ಕ್ರಿಯೆ. ನಾನು ಅಂದ್ಕೊಂಡೆ ಬಹುಶಃ ಇದು ಬ್ರಾಡ್ಕಾಸ್ಟ್ ಆಗೋದಿಲ್ವ, ಇದು ಇದೇನಾದರೂ ಸೆನ್ಸರ್ಶಿಪ್ ಒಳಗಾಗುತ್ತೆ, ಆದರೆ ಅದು ಬಂತು, ಹಾಗೆ ಅದು ಟೆಲಿಕಾಸ್ಟ್ ಆಯಿತು. ಆದರೆ ಹೊರಗಡೆ ರೂಮ್ನಲ್ಲಿ ನಮ್ಮ ಟೀಮ್ ಏನು ಕೂತಿದ್ರು ಅವರಲ್ಲಿ ಬಹುತೇಕ ಜನ ಪಬ್ಲಿಸಿಟಿ ಟೀಮು ಅವರೆಲ್ಲ ಲಂಡನ್ ನಿವಾಸಿಗಳು, ಅವರು ಯುರೋಪಿಯನ್ಸ್. ಅವರು ಖುಷಿ ಪಡ್ತಾಯಿದ್ರು. ಅಲ್ಲಿ ಹೊರಗಡೆ ಬಂದಾಗ ನಾನು ನನಗೆ ಕಂಗ್ರ್ಯಾಚುಲೇಟ್ ಮಾಡಿ, I love you, I simply I love you for this dialogue, it is so nice ಅಂತ ಹೇಳ್ಬಿಟ್ಟು ಅವ್ರು ನನಗೆ ಶಾಬಾಷ್ಗಿರಿ ಕೊಡ್ತಿದ್ರು. ನಮ್ಗೆ ಯಾಕೆ ಹಿಂಗೆ ಹೇಳಿದ್ರಿ, ಯುರೋಪಿಯನ್ಸ್ ಹಿಂಗೆ ಯಾಕೆ ಹೇಳಿದ್ರಿ, ನಾವು ನೀವು ಈ ಥರ ಯಾವ ಮಾತುಗಳು ಕೂಡ ಬರಲಿಲ್ಲ. ಅದೇನಲ್ಲಿ ನಿಜ ಬಂತು, ಸತ್ಯ ಬಂತು, ಅದನ್ನು ಅವರು ಹಾಗೆ ಒಪ್ಕೊಂಡ್ರು. ಇನ್ನೂ ಒಂದು ಬೆಳವಣಿಗೆಯನ್ನು, ಇದಕ್ಕೆ ಸಂವಾದಿಯಾಗಿ ಬೆಳವಣಿಗೆಯನ್ನು ನಾನು ನಮ್ಮ ಅಕ್ಕಪಕ್ಕ ನಮ್ಮ ಭಾರತದಲ್ಲಿ ನೋಡಿದೆ. ಇದು ಲಾಂಗ್ ಲಿಸ್ಟ್ ಆಯ್ತಲ್ಲ, ಆವಾಗಲಿಂದಾನೇ ಆರಂಭ ಆಯಿತು. ಸ್ವಲ್ಪ ಸ್ವಲ್ಪ ಆರಂಭ ಆಯಿತು. ಶಾರ್ಟ್ ಲಿಸ್ಟ್ ಆದ್ಮೇಲಂತೂ ಯಾರ್ಯಾರೋ ಎಲ್ಲೆಲ್ಲಿಂದಲೋ ಗಂಟೆಗಟ್ಟಲೆ ನಾವು ಫೋನ್ಗಳನ್ನು ನಿರಂತರವಾಗಿ ಮಾಡೋದು. ಫೋನ್ ನನಗೆ ಮುಟ್ಟೋದಕ್ಕೂ ಕೂಡ ಹೆದರಿಕೆ ಆಗ್ತಾಯಿತ್ತು. ಯಾರಾದೋ ಫೋನ್ಗೆ ಉತ್ತರಿಸ್ಲಿಕ್ಕೂ ಕೂಡ ಅಟೆಂಡ್ ಮಾಡ್ತಾಯಿದ್ರು ನನ್ನ ಕುಟುಂಬದವರು. ಒಂದೊಂದು ಸರಿ ಫೋನ್ ನನ್ನ ಕೈಗೆ ಸಿಗ್ತಾಯಿತ್ತು. ಆವಾಗ ನನ್ನ ಸ್ನೇಹಿತನೇ ಆಕೆ ಆಕೆ ಹೇಳಿದ್ರು, ನಾನು ಚಾಮು ಚಾಮುಂಡೆ ಚಾಮುಂಡಿ ಬೆಟ್ಟದಲ್ಲಿದ್ದೀನಿ, ಚಾಮುಂಡೇಶ್ವರಿಗೆ ಪೂಜೆ ಮಾಡಿಸ್ತಾ ಇದ್ದೀನಿ, ನಿಮ್ಮ ತಂದೆ ತಾಯಿ ಹೆಸರು ಹೇಳಿ ಅಂದರು. ನನಗೆ ಸ್ವಲ್ಪ ನಗು ಬಂತು, ಛೇಡ್ಸೋಣ ಅಂತ ಹೇಳಿದೆ. ಚಾಮುಂಡೇಶ್ವರಿಗೆ ಆ ಹೆಸರುಗಳು ಕಷ್ಟ ಆಗೋದಿಲ್ವ, ಸಾಬ್ರ ಹೆಸರುಗಳನ್ನ ಅಕ್ಸೆಪ್ಟ್ ಮಾಡ್ತಾಳ ಅಂತ ಕೇಳಿದೆ. ಅದಕ್ಕೆ ಆಕೆ ಹೇಳಿದ್ದು, ಆಕೆದು ತಮಾಷೆಯಾಗೆ ತಗೊಂಡ್ರು, ಅಯ್ಯ ಇಲ್ಲ ಇಲ್ಲ ಸಾಬ್ರ ಹೆಸರನ್ನ ಅಕ್ಸೆಪ್ಟ್ ಮಾಡ್ತಾಳೆ, ಯಾಕಂದರೆ ಸಾಬ್ರ ಹೆಸರನ್ನ ಅವಳೇ ತಾನೇ ಕೊಟ್ಟಿರೋದು, ಅದಕ್ಕೆ ಅವಳಿಗೆ ಅರ್ಥ ಆಗತ್ತೆ ಅಂತ ಹೇಳಿದ್ರು. ಅಷ್ಟೇ ಅಲ್ಲ, ಮೊನ್ನೆ ನಾನು ಬಂದ ನಂತರ ಒಬ್ಬರು ನನ್ನ ಹಿತೈಷಿಗಳು, ಅವರು ನನ್ನ ಕಕ್ಷಿದಾರರು ಕೂಡ, ಅಪಾರ ಸಂತ ಅವ್ರ ಕೈಗೂ ಸಿಕ್ಕಿರಲಿಲ್ಲ, ಭೇಟಿನೂ ಆಗಿರಲಿಲ್ಲ, ಅಪಾರ ಸಂತೋಷದಿಂದ ಬಂದರು. ಬಂದು ಹೇಳಿದರು, ನೀವು ಅಲ್ಲಿ ಲಂಡನ್ನಲ್ಲಿದ್ದಾಗ ನಾನು ಮಾಡಿದ್ದು ಒಂದೇ ಕೆಲಸ ಮೇಡಮ್ ಅಂದರು. ಹೌದಾ ಅಂತ ಹೇಳಿದೆ. ಏನು ಅಂದರೆ, ನಾನು ಇದನ್ನು ಜೋರು ಜೋರಾಗಿ ದಿನಕ್ಕೆ ಮೂರು ಸರಿ ಹೇಳ್ತಿದ್ದೆ. ಏನು ಅಂದರೆ, ಅಮ್ಮ ತಾಯಿ ಹಾಸನಾಂಬೆ, ನಿನ್ನ ತವ್ರ ಮನೆಯಿಂದ ನಿನ್ನ ಮಗಳು ಲಂಡನ್ಗೆ ಹೋಗಿದ್ದಾಳೆ, ಅವಳನ್ನ ಫಿಲ್ಮಿ ಡೈಲಾಗ್ ಅಂತ ನನಗೆ ಅನ್ನಿಸ್ತು, ಆದರೂ ಎಂಜಾಯ್ ಮಾಡಿದೆ. ಅವಳನ್ನ ಗೆಲ್ಸೋದು ನಿನ್ನ ಜವಾಬ್ದಾರಿ, ನೀನು ಗೆಲ್ಲಿಸ್ತಾ ಇದ್ರೆ ನೆಟ್ಗಾಗಲ್ಲ ಅಂತ ಹೇಳಿದ್ರಂತೆ. ಅಯ್ಯೋ, ಈ ಥರ ಥ್ರೆಟ್ ಮಾಡಬಾರ್ದಾಗಿತ್ತು ನೀವು, ಇದು ಅಪರಾಧ ಆಗತ್ತೆ ಅಂತ ಹೇಳಿದೆ. ಇಲ್ಲ ಇಲ್ಲ ನೋಡಿ ಮಾಡಿದಾಳೆ ಅವಳು, ಈ ಕೆಲಸ ಮಾಡಿದಾಳೆ ಅಂತ ಸಂತೋಷ ಪಟ್ಬಿಟ್ರು.
ನಾನು ಹೇಳೋ ಮಾತು, ಈ ಅಕ್ಷರಗಳು, ಈ ಸಾಹಿತ್ಯ, ಈ ಸಂವಾದ ಇವುಗಳು ಹೇಗೆ ಒಬ್ಬರಲ್ಲೊಬ್ಬರು ಪ್ರವಹಿಸುತ್ತೆ, ಎಷ್ಟು ಉದಾರವಾಗಿರುತ್ತೆ, ಎಷ್ಟು ಹೃದಯಂಗಮವಾಗಿರುತ್ತೆ, ಮತ್ತು ಯಾವ ರೀತಿಯ ಒಂದು ಕೃತಕವಾದಂಥ ಅಡೆತಡೆಗಳನ್ನು ನಿರ್ಮಾಣ ಮಾಡಿ ಆ ಮೂಲಕ ಒಂದು ದೇಶದ ಅಭಿವೃದ್ಧಿಯನ್ನು ಮಾಡ್ತೀವಿ ಅಥವಾ ಮಾಡಬಾರ್ದು ಅನ್ನೋ ಒಂದು ವಿಚಾರ ಇದೆಯಲ್ಲ, ಇದ್ರ ಬಗ್ಗೆ ನನ್ನ ಅನಿಸಿಕೆಗಳು. ಸಾಹಿತ್ಯ ಮತ್ತು ಸಂಸ್ಕೃತಿ ಹೇಗೆ ಜನರನ್ನ ಒಟ್ಟುಗೂಡಿಸುತ್ತೆ, ಆ ಮೂಲಕ ಒಂದು ಸಾಂಸ್ಕೃತಿಕವಾದಂಥ ಲೋಕವನ್ನದಲ್ಲಿ ಜನರನ್ನು ಬೆಸಿತಕ್ಕಂಥ, ಜನಪರ ಜೀವಪರವಾದಂಥ ಮೌಲ್ಯಗಳನ್ನು ಬಿತ್ತತಕ್ಕಂಥ ಕೆಲಸಗಳನ್ನು, ಆ ಜವಾಬ್ದಾರಿ ಸಾಹಿತಿಗಳಿಗೆ, ಬರಹಗಾರರಿಗೆ, ಕಲಾವಿದರಿಗೆ ಎಲ್ಲರಿಗೂ ಇರ್ತಕ್ಕಂಥ ಈ ತುರ್ತಿನ ಸಂದರ್ಭದಲ್ಲಿ ನಾವುಗಳೆಲ್ಲರೂ ನಮ್ಮ ಜವಾಬ್ದಾರಿಯನ್ನು ಸಮಗ್ರವಾಗಿ ನಿರ್ವಹಿಸಬೇಕಾದಂಥ ಅಗತ್ಯ ಇದೆ ಅಂತ ಹೇಳ್ತಾ, ನಾನು ಈ ಜವಾಬ್ದಾರಿಯನ್ನು ಸಾಹಿತ್ಯ ಕಲಾವಿದರುಗಳು ಇವ್ರುಗಳಿಗೆ ಮಾತ್ರ ನಾನು ಹೊರಿಸ್ತಾ ಇಲ್ಲ. ಬದಲಿಗೆ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರು, ಸಂಬಂಧಿಗಳು, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲರೂ ಕೂಡ ಅದೇ ಮನಸ್ಥಿತಿ ಇರುವುದರಿಂದ ಇರುವುದರಿಂದ ಮತ್ತು ಯಾವುದೇ ಜಾತಿ ವೈಷಮ್ಯಗಳು ಇಲ್ಲದೆ ಇರುವುದರಿಂದ, ಜಾತಿ ಕಾರಣದಿಂದ ಯಾವುದೇ ರೀತಿಯ ಒಂದು ವಿಭಜನೆಯನ್ನು ಇಷ್ಟಪಡದೇ ಇರುವುದರಿಂದ, ಮನುಷ್ಯ ಕುಲ ಹೇಗೆ ಅದು ಒಂದೇ ಅನ್ನುವಂಥ ಪಂಪನ ಮಾತನ್ನು ನಮ್ಮ ಬರಗೂರು ಉತ್ತರಿಸಿದರು. ಆ ಸಾಂಸ್ಕೃತಿಕ ಪರಂಪರೆಯನ್ನು ಮುಂದುವರಿಸ್ಕೊಂಡು ಹೋಗಿರೋದರಿಂದ ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಿ. ಆ ಮನಸ್ಥಿತಿಯಲ್ಲಿ ಇಲ್ಲಿ ಇಲ್ಲಿಗೆ ಬಂದಿರತಕ್ಕಂಥ ನಿಮ್ಮಗಳಿಗೆ ನಾನು ಇನ್ನೂ ಒಮ್ಮೆ ಧನ್ಯವಾದವನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಮತ್ತು ಸ್ನೇಹಿತರೆ, ನಾವು ಎಲ್ಲರೂ ಕೂಡ ಒಟ್ಟಿಗೆ ಸೇರೋಣ, ಒಟ್ಟಿಗೆ ಮಾತಾಡೋಣ, ಸಂವಾದವನ್ನು ನಡೆಸೋಣ, ನಾವು ನಮ್ಮ ಪರಿಸ್ಥಿತಿಗಳನ್ನು ವಿಶ್ಲೇಷಣೆ ಮಾಡೋಣ, ಪ್ರಶ್ನೆಗಳನ್ನು ಕೇಳೋಣ, ಬರೆಯೋಣ. ಆ ಮೂಲಕ ನಮ್ಮ ಸಂಸ್ಕೃತಿಯನ್ನು, ನಮ್ಮ ಮನಸ್ಸುಗಳನ್ನು ಮತ್ತೆ ಒಮ್ಮೆಗೆ ಮತ್ತೆ ಗಟ್ಟಿಗೊಳಿಸ್ತಾ ಸೌಹಾರ್ದಯುತವಾದಂಥ ಬದುಕನ್ನು ಬಾಳೋಣ. ಸಾಹಿತ್ಯ ಮತ್ತು ಕಲೆ ಅದಕ್ಕೆ ಒಂದು ರಹದಾರಿ ಆಗಲಿ ಅನ್ನತಕ್ಕಂಥ ಮಾತನ್ನು ನಿಮ್ಗಳಿಗೆ ಹೇಳ್ತಾ, ಮತ್ತೊಮ್ಮೆ ಮಗುದೊಮ್ಮೆ ನೀವೆಲ್ಲರೂ ಕೂಡ ಹಿಂದೆ ಒಂದ್ಸರಿ ಹಸೀನಾ ಚಲನಚಿತ್ರಕ್ಕೆ ಮೂರು ರಾಷ್ಟ್ರ ಪ್ರಶಸ್ತಿಗಳು ಬಂದಿದ್ದಾಗ ಇದೇ ಕಲಾಭವನದಲ್ಲಿ ಬಹಳ ಅದ್ಭುತವಾದಂಥ ಒಂದು ಕಾರ್ಯಕ್ರಮವನ್ನು ನೀವುಗಳೆಲ್ಲ ನಡೆಸ್ಕೊಟ್ಟಿದ್ರಿ. ಆ ಕಾರ್ಯಕ್ರಮದಲ್ಲಿ ತಾರಾ ಬಂದಿದ್ರು, I M Vittal ಮೂರ್ತಿಯವರಿದ್ದರು, ಹಸೀನಾದ ಇಡೀ ತಂಡ ಇತ್ತು. ಆ ಇಡೀ ತಂಡ ಇಲ್ಲಿ ಇದ್ದಂಥ ಸಂದರ್ಭದಲ್ಲಿ ಮೊದಲನೇ ಗೌರವ ಮನೆ ಮಗಳಿಗೆ ಅಂತ ಹೇಳಿ ನನ್ನನ್ನು ಮೊದಲು ಕೂರಿಸಿ ನನಗೆ ಗೌರವವನ್ನು ಅರ್ಪಿಸಿದರು. ಆ ದಿನ ನನಗೆ ಇನ್ನೂ ನೆನಪಿದೆ. ಅದನ್ನು ನಾನು ಬಹಳ ಹೃದಯಾಂತರಾಳದಿಂದ ನಾನು ನೆನೆಸ್ಕೊಳ್ತಕ್ಕಂಥ ಒಂದು ಸಂದರ್ಭ ಅದು. ಹೀಗಾಗಿ ಇವತ್ತು ಕೂಡ ಇಷ್ಟು ಪ್ರೀತಿಯನ್ನು, ಅಭಿಮಾನವನ್ನು ಕೊಟ್ಟಿದ್ದೀರಿ. ಈ ಪ್ರೀತಿ ಮತ್ತು ಅಭಿಮಾನವನ್ನು ನಾವು ಮುಂದುವರ್ಸ್ಕೊಂಡು ಹೋಗೋಣ. ನಾವು ಒಂದು ಜನಪರವಾದ, ಜೀವಪರವಾದ ಆಲೋಚನೆಗಳೊಂದಿಗೆ ಪರಸ್ಪರ ಪ್ರೀತಿ ಮತ್ತು ಸಮಭಾವದಿಂದ, ಸಹಿಷ್ಣುತೆಯಿಂದ ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು ಕಟ್ತಕ್ಕಂಥ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ನಿಮಗೆಲ್ಲ ನಾನು ಮಾತುಗಳನ್ನ.